Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅಂತ ಹೇಳಿದ್ರೆ, ಇಂಗ್ಲೀಷ್ನಲ್ಲಿ INE ಅನ್ನೋ ಅಕ್ಷರ ಬಂದರೆ, ಕಾಂಬಿನೇಷನ್ INE ಕೊನೆಯಲ್ಲಿ ಬಂದರೆ, ಮಧ್ಯದಲ್ಲಲ್ಲ, ಸ್ಟಾರ್ಟಿಂಗಲ್ಲಲ್ಲ, ಕೊನೆಯಲ್ಲಿ ಬಂದರೆ ಇದನ್ನು ನಾವು ಹೇಗೆ ಹೇಳಬೇಕು? ಐನ್ ಅಂತ ಹೇಳಬೇಕಾ, ಇನ್ ಅಂತ ಹೇಳಬೇಕಾ, ಈನ್ ಅಂತ ಹೇಳಬೇಕಾ, ಅಥವಾ ಏನ್ ಅಂತ ಹೇಳಬೇಕಾ? ಅದೇ ನಾವು ಈ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋದು. ಯಾಕೆಂದರೆ ತುಂಬ ಕನ್ಫ್ಯೂಷನ್ ಇದೆ. ಅಂದರೆ ಪ್ರೊನೌನ್ಸಿಯೇಷನ್ ಬಗ್ಗೆ ಜಾಸ್ತಿ ಫೋಕಸ್ ಮಾಡೋರು, ಸ್ಪಷ್ಟವಾಗಿ ಉಚ್ಚಾರಣೆ ಮಾಡಬೇಕು, ಇಂಗ್ಲೀಷಲ್ಲಿ ಎಲ್ಲ ಪದಗಳನ್ನು ನಾವು ಕಲಿಬೇಕು, ಉಚ್ಚಾರಣೆ ಮಾಡೋದು ಕಲಿಬೇಕು ಅಂತ ಇರೋರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೇಬೇಕು. ಓಕೆ, ಸೊ ನೀವು ಎಲ್ಲ ಟೈಮಲ್ಲೂ ಐನ್ ಐನ್ ಅಂತಲೇ ಹೇಳೋಕ್ಕಾಗಲ್ಲ. ಎಲ್ಲಿ ಇನ್ ಎಲ್ಲಿ ಈನ್ ಬರುತ್ತೆ ಅನ್ನೋದನ್ನು ನಾವು ಕಲೀಲೇಬೇಕಾಗುತ್ತೆ. ಓಕೆ, ರೈಟ್. ಓಕೆ, ಸೊ ಈಗ ನೋಡಿ, ಇದು words with suffix INE with different sounds. ಅಂದರೆ INE ಬಂದಾಗ ನಿಮಗೆ ಬೇರೆ ಬೇರೆ ಸೌಂಡ್ಸ್ ಬರುತ್ತೆ. ಯಾವ್ದು ಬರುತ್ತೆ ಫಸ್ಟ್ ನೋಡಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABC ಮಾತ್ರ ಗೊತ್ತು ಅಥವಾ ABC ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕಾಮನ್ ಆಗಿ ನಾವು ತಗೊಳ್ಳೋದು ಐನ್ ಅಂತ ತಗೊಂಡ್ರೆ ಐನ್, ಬಟ್ ಐನು ಕಾಮನ್ ಆಗಿ ಬರುತ್ತೆ. ನಿಮಗೆ ಎಲ್ಲೇ INE ಬಂದಾಗ ತುಂಬ ಕಾಮನ್ ಆಗಿ ಬರುವಂಥದ್ದು ಐನ್ ಅಂತಲೇ ಬರುತ್ತೆ. ಆದರೆ ಈನ್ ಅಂತಲೂ ಬರುತ್ತೆ. ಅದು ವಿಚಿತ್ರವಾಗಿ ಅನಿಸುತ್ತೆ ನಮಗೆ, ವಿಚಿತ್ರ ಅಂತ ಅನಿಸುತ್ತೆ. ಈನ್ ಯಾಕೆ ಬರುತ್ತೆ? ಇನ್ ಅಂತ ಬರುತ್ತೆ, ಹಾಗೆ ಈನ್ ಅಂತಲೂ ಬರುತ್ತೆ. ಏನು ಬರುತ್ತೆ? ಇನ್ ಮತ್ತು ಈನ್. ಓಕೆ, ಸೊ ಈಗ ನೋಡೋಣ. For example, very good example. ಇಲ್ಲಿ ನೋಡಿ, ಇಲ್ಲಿ LINE ಇದೆಯಾ? LINE ಇದೆ, ಅಲ್ಲೂ LINE ಇದೆ, ರೈಟ್? ಇಲ್ಲೂ LINE ಇದೆ ನೋಡಿ, ಇಲ್ಲೂ LINE ಇದೆ, ಇಲ್ಲೂ LINE ಇದೆ. ಫಸ್ಟ್ INEನೇ, ಬಟ್ LINE ತೊಗೊಳ್ಳೋಣ ಫಸ್ಟ್. LINE ಬಂದಾಗ ಲೈನ್, ಏನು ಲೈನ್? ಓಕೆ, ಬಟ್ ಇಲ್ಲಿ ಅಲ್ಲೂ LIN. So ಅಡ್ರೆನಲೈನ್ ಅಂತ ಹೇಳ್ತೀವಾ? ಇಲ್ಲ, ಅಡ್ರೆನಲಿನ್.
ಅಡ್ರೆನಲಿನ್, ಅಡ್ರೆನಲಿನ್. ಆಮೇಲೆ ಇಲ್ಲಿ ಆಲ್ಕಲೈನ್ ಅಂತಿದೆ, ಇಲ್ಲಿ ಅದು ಆಲ್ಕಲೈನ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಎರಡು ಥರ ಉಚ್ಚಾರಣೆ ಇದೆ. ಕೆಲವು ಪದಗಳಿಗೆ ಎರಡು ಥರ ಉಚ್ಚಾರಣೆ ಬರುತ್ತೆ. ಇಲ್ಲಿ ಆಲ್ಕಲೈನ್ ಅಂತಿರೋದು ಇಲ್ಲಿ ಆಲ್ಕಲಿನ್ ಅಂತಲೂ ಹೇಳ್ತಾರೆ. ಎರಡು ಥರದ ಉಚ್ಚಾರಣೆ ಇದೆ. ಓಕೆ, ಸೊ ಅದು ಬ್ರಿಟಿಷ್ ಮತ್ತು ಅಮೆರಿಕನ್ ಪ್ರೊನೌನ್ಸಿಯೇಷನ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ಬ್ರಿಟಿಷ್ ಇದನ್ನು ಆಲ್ಕಲೈನ್ ಅಂತಾರೆ, ಇದು ಅಮೆರಿಕನ್ಸ್ ಆಲ್ಕಲಿನ್ ಅಂತಾರೆ. ಹಾಗೆ ಅದನ್ನೇ ಅಮೆರಿಕನ್ಸೇ ಕೆಲವರು ಆಲ್ಕಲೈನ್ ಅಂತಾರೆ, ಬ್ರಿಟಿಷರ್ಸ್ ಕೆಲವರು ಆಲ್ಕಲಿನ್ ಅಂತಾರೆ. It depends on the dialects. Okay, right. ಇನ್ನು ಇಲ್ಲಿ ನೋಡಿ, ಆಲ್ಪೈನ್, ಐನ್ ಅಂತಿದೆ. ಐನ್, ಆಲ್ಪೈನ್, ಐನ್ ಬರ್ತಾ ಇದೆ ಸೌಂಡು. ಇಲ್ಲಿ INE ಇದೆ, ಬಟ್ ಏನಂತ ಹೇಳ್ತೀವಿ ಅದನ್ನು? Clandestine, clandestine, in. So INE ಇದೆ, ನಾವು ಇನ್ ಅಂತ ಹೇಳ್ತಾ ಇದ್ದೀವಿ. ಇಲ್ಲೂ INE ಇದೆ, ಇನ್ ಅಂತ ಹೇಳ್ತಾ ಇದ್ದೀವಿ, ರೈಟ್? ಇಲ್ಲೂ INE ಇದೆ, ಇನ್, ರೈಟ್? ಈ ಕಡೆ ಇರೋ ವರ್ಡ್ಸ್ ಎಲ್ಲ ನಿಮಗೆ ಇನ್ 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 ಬರೋ ವರ್ಡ್ಸ್. ಈ ಕಡೆ ಇರೋದು ಐನ್ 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 ಬರೋ ವರ್ಡ್ಸ್. ಓಕೆ, ಸೊ ಇಲ್ಲಿ ನೋಡಿ, ಕ್ಲಾಂಡಸ್ಟಿನ್ ಇನ್, ಕ್ರಿಸ್ಟಲಿನ್ ಇನ್. ನಾನು ಹೇಳಿದೆ ಕೆಲವು ಪದಗಳು ಎರಡು ಥರನೂ ಉಚ್ಚಾರಣೆ ಮಾಡ್ತಾರೆ. ಇದು ಕ್ರಿಸ್ಟಲೈನ್, ಕ್ರಿಸ್ಟಲೈನ್ ಬ್ರಿಟಿಷ್ ಪ್ರೊನೌನ್ಸಿಯೇಷನ್, ಇದು ಕ್ರಿಸ್ಟಲಿನ್ ಅಮೆರಿಕನ್ ಪ್ರೊನೌನ್ಸಿಯೇಷನ್. ಅದು ಬ್ರಿಟಿಷೇ ಆಗಬೇಕು ಅಮೆರಿಕನ್ನೇ ಆಗಬೇಕು ಅಂತಿಲ್ಲ, ಬ್ರಿಟಿಷರಲ್ಲೂ ಅಮೆರಿಕನ್ಸಲ್ಲೂ ಸ್ವಲ್ಪ ಆ ಕಡೆ ಈ ಕಡೆ ಚೇಂಜಸ್ ಆಗುತ್ತೆ. But most of them pronounce ಮಾಡೋದು ಇದೇ ಥರ, ಕ್ರಿಸ್ಟಲೈನ್, ಇದು ಕ್ರಿಸ್ಟಲಿನ್. ಓಕೆ, ಇನ್ಯಾವ್ದು ವರ್ಡ್ಸ್ ಇದೆ ನೋಡೋಣ. ಇಲ್ಲಿ ನೋಡಿ, ಆರ್ಜೆಂಟೈನ್, ಆರ್ಜೆಂಟೈನ್, ಇಲ್ಲಿ ಡಿಟರ್ಮಿನ್, ಇಲ್ಲಿ ಇನ್. ಇನ್ನೊಂದು ಉದಾಹರಣೆ ನೋಡಿ, ಇಲ್ಲಿ ನೀವು ಡಿಟರ್ ತೆಗೀರಿ. ಡಿಟರ್ ತೆಗೆದಾಗ ಈ ಪದದ ಉಚ್ಚಾರಣೆ ಏನು? ಬರೀ MINE ಪದದ ಉಚ್ಚಾರಣೆ ಏನು? ಮೈನ್, ನನ್ನ, ಮೈನ್. ಆದರೆ ಇಲ್ಲಿ ನಾವು ಡಿಟರ್ ಹಾಕಿದಾಗ ಏನಾಗುತ್ತೆ? ಇದರ ಉಚ್ಚಾರಣೆ ಮಿನ್ ಆಗುತ್ತೆ. ಡಿಟರ್ಮಿನ್, ಡಿಟರ್ಮಿನ್. ಬರೀ ಹಾಕಿದ್ರೆ, ಬರೀ ಮೈನ್ ಹಾಕಿದ್ರೆ, MINE ಹಾಕಿದ್ರೆ ಮೈನ್, ಡಿಟರ್ ಹಾಕಿದ್ರೆ ಡಿಟರ್ಮೈನ್ ಆಗುತ್ತೆ, ಇಲ್ಲ ಡಿಟರ್ಮಿನ್. ಇದೇ ವಿಚಿತ್ರ ಇಂಗ್ಲೀಷಲ್ಲಿ. ಓಕೆ, ಸೊ ನಾವು ಆ ಪದಗಳು ಯಾವುದು ಅನ್ನೋದನ್ನು ಸ್ವಲ್ಪ ಫೋಕಸ್ ಮಾಡಿಕೊಂಡ್ರೆ, ಇಲ್ಲಿ ನೋಡಿ ನೆಕ್ಸ್ಟ್ ಬೇಸ್ ಲೈನ್. ಮತ್ತು ಲೈನ್ ಅಂತ ಬರೋದು ಎಲ್ಲದೂ ಲೈನ್ ಅಂತ ಬರುತ್ತೆ. Base line, border line, front line, out line, ಇವೆಲ್ಲ ಲೈನ್ ಅಂತಲೇ ಬರುತ್ತೆ. ನೆಕ್ಸ್ಟ್ ಇಲ್ಲಿ bovine, bovine, brine, canine, coast line. Okay, so ಎಲ್ಲ ಐನ್ ಐನ್ ಅಂತ ಬರುತ್ತೆ. ಇದು ನೋಡಿ, determine, discipline, doctrine, endocrine, engine, famine, feminine. ಇನ್ನು ಇದು ನೋಡಿ, ಇದು ವಿಚಿತ್ರ ಏನು ಅಂತ ಹೇಳಿದ್ರೆ, ಇಲ್ಲಿ ಫೆಮಿ ತೆಗೆದುಬಿಡಿ, ಫೆಮಿ ತೆಗೆದುಬಿಡಿ, NINE, NINE ಏನು? ನೈನ್. ಬಟ್ ಇದಕ್ಕೆ ಫೆಮಿ ಹಾಕಿದ್ರೆ ಫೆಮಿನಿನ್.
ಫೆಮಿನಿನ್. ಇಲ್ಲೂ ಅಷ್ಟೇ, FA ತೆಗೀರಿ, ಮೈನ್. ಹಾಗಾದರೆ ಫ್ಯಾಮೈನ್ ಆಗುತ್ತಾ? ಇಲ್ಲ, ಫ್ಯಾಮಿನ್, ಫ್ಯಾಮಿನ್. ಓಕೆ, ಸೊ ಇದು ಒಂದಷ್ಟು ಪದಗಳು. ಐನ್ ಮತ್ತು ಇನ್, ಐನ್ ಮತ್ತು ಇನ್ ಒಂದು ಸುಮಾರು ವರ್ಡ್ಸ್ ಇದ್ದಾವೆ, ಅದನ್ನೆಲ್ಲ ನೀವು ಪ್ರಾಕ್ಟೀಸ್ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಇಲ್ಲಿ ನೋಡಿ, ಇವೆರಡರಲ್ಲೇ ನಮಗೆ ದೀರ್ಘ ಸ್ವರ ಮತ್ತು ಹ್ರಸ್ವ ಸ್ವರ. ಓಕೆ, ಇನ್ನೇನೋ ಸರಿ, ಅದರಲ್ಲಿ ದೀರ್ಘ ಅದನ್ನು ಎಳಿಬೇಕು ನಾವು. ಈನ್, ಇನ್. ಇದು ನೋಡಿ, ಉಚ್ಚಾರಣೆನ ತುಂಬ ಫೋಕಸ್ ಮಾಡೋರು ಸ್ಪಷ್ಟವಾಗಿ ನಮಗೆ ಎಲ್ಲ ಪದಗಳನ್ನು ಸ್ಪಷ್ಟವಾಗಿ ನಾವು ಉಚ್ಚಾರಣೆ ಮಾಡಬೇಕು, ಎಲ್ಲೂ ಮಿಸ್ಟೇಕ್ ಮಾಡಬಾರ್ದು ಅಂತ ಯಾರಿದ್ದೀರಾ ಅವರಿಗೆ ಖಂಡಿತವಾಗ್ಲೂ ಈ ಮೆಥಡು ಉಪಯೋಗ. ಮೆಥಡ್ ಅಂತ ಏನೂ ಇಲ್ಲ, ಇದು ವರ್ಡ್ಸನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಐನ್ ಬರೋದು ಕಾಮನ್ ಆಗಿ ಐನ್ ಬರುತ್ತೆ, ಇನ್ ಮತ್ತು ಈನ್ ಎಲ್ಲೆಲ್ಲಿ ಬರುತ್ತೆ ಆ ವರ್ಡ್ಸನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ, ಅವೇ ಈ ವರ್ಡ್ಸು, ಆ ವರ್ಡ್ಸನ್ನು ಡೈಲಿ ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಕರೆಕ್ಟಾಗಿ ಈ ಪದಗಳು ಬಂದಾಗ ಕರೆಕ್ಟಾಗಿ ನೀವು ಅದೇ ಥರ ಉಚ್ಚಾರಣೆ ಮಾಡ್ತೀರಿ. ಇಲ್ಲಿ ನೋಡಿ, ಅಡ್ರೆನಲಿನ್. ಹಾಂ, ಈಗ ನಾನು ಇಲ್ಲಿ ಇನ್, ಈನ್ ಉಚ್ಚಾರಣೆ ಬೇರೆ ಬೇರೆ ಇದೆ, ಆದರೆ ಕಾಂಬಿನೇಷನ್ ಒಂದೇ. INEನೇ, INE ಬಂದಾಗ ಈನ್ ಅಂತ ಬರುತ್ತೆ, ಇನ್ನೊಂದು ಇನ್ ಅಂತ ಬರುತ್ತೆ, ಇನ್ನೊಂದು ಆ ಕಡೆ ಫಸ್ಟ್ ಹೇಳಿದ್ನಲ್ಲ ನಾನು, ಅದು ಐನ್ ಅಂತ ಬರುತ್ತೆ. ಐನ್ ನಾವು ನೋಡಿದ್ವಿ. ಈಗ ಇನ್ನಲ್ಲೇ ಎರಡು ಥರ ಇದೆಯಲ್ವಾ, ಅದು ಯಾವುದು ಅಂತ ನೋಡೋಣ. ಇಲ್ಲಿ ನೋಡಿ, ಅಡ್ರೆನಲಿನ್, ಲೈನ್ ಅಲ್ಲ, ಅಡ್ರೆನಲಿನ್, ಲಿನ್. ಇಲ್ಲೇನಿದು? ಕ್ಯಾಫೀನ್, ಕ್ಯಾಫಿನ್ ಅಲ್ಲ, ಕ್ಯಾಫೀನ್. ಇಲ್ಲಿ ದೀರ್ಘ ಇದೆ ಈ ಕಾರ, ಕ್ಯಾಫೀನ್, ಕ್ಯಾಫೀನ್. ಅಡ್ರೆನಲಿನ್, ಅಡ್ರೆನಲೀನ್ ಅಲ್ಲ, ಅಡ್ರೆನಲೈನ್ ಅಲ್ಲ, ಅಡ್ರೆನಲಿನ್, ಲಿನ್, ಲಿನ್. ನೋಡಿ, ಇದು ಬಹಳ ಮುಖ್ಯ. ಹ್ರಸ್ವ ಸ್ವರ ಮತ್ತು ದೀರ್ಘ ಸ್ವರ. ಕನ್ನಡದಲ್ಲೇನೋ ಕರೆಕ್ಟಾಗಿ ಹೇಳ್ಬಿಡ್ತೀವಿ, ಇಂಗ್ಲೀಷಲ್ಲಿ ಸರಿಯಾಗಿ ಹೇಳಬೇಕು ಅದನ್ನು. ಇಲ್ಲಿ ಆಲ್ಕಲಿನ್, ಕ್ಲೋರೀನ್, ಕ್ಲೋರಿನ್, ಕ್ಲೋರಿನ್ ಅಲ್ಲ, chlorine, ene, clandestine, cuisine, ene, crystalline, dopamine, mean, determine, gasoline. Okay, so determine, determine ಅಲ್ಲ, ಡಿಟರ್ಮಿನ್, ಗ್ಯಾಸಲೀನ್. ಇಲ್ಲಿ ನೋಡಿ, ಇಲ್ಲಿ ಆಮೇಲೆ ತೋರಿಸ್ತೀನಿ ಅದನ್ನು, ಇನ್ನೊಂದು ಡಿಫ್ರೆನ್ಸ್ ಇದೆ. ಓಕೆ, ಡಿಸಿಪ್ಲಿನ್, ಡಿಸಿಪ್ಲೀನ್ ಅಲ್ಲ, ಡಿಸಿಪ್ಲಿನ್. ಇದು ಮ್ಯಾಗಝೀನ್. ನಾವೇನು ಹೇಳ್ತೀವಿ? ಮ್ಯಾಗ್ಝಿನ್, ಮ್ಯಾಗ್ಝಿನ್ ಅಂತ ಹೇಳ್ತೀವಿ, ಮ್ಯಾಗಝೀನ್ ಅಂತ ಹೇಳ್ಬೇಕು ಅದನ್ನು. Discipline, magazine. So ಇದೆಲ್ಲ ಎಲ್ಲಿ ನಿಮಗೆ ಸರಿಯಾಗಿ ಇದು ಯಾವ ಥರ ನಮಗೆ ಗೊತ್ತಾಗುತ್ತೆ? ಇದನ್ನು ನೀವು ಡಿಕ್ಷನರಿಯಲ್ಲಿ ನೋಡಿ, ಆಕ್ಸ್ಫರ್ಡ್ ಡಿಕ್ಷನರಿಯಲ್ಲಿ ನೋಡಿ, ಇಲ್ಲ ಕೇಂಬ್ರಿಡ್ಜ್ ಡಿಕ್ಷನರಿಯಲ್ಲಿ ನೋಡಿ, ಅದರಲ್ಲಿ ಇದರ ಸರಿಯಾದ ಉಚ್ಚಾರಣೆ ಇರುತ್ತೆ. ಆ ಉಚ್ಚಾರಣೆ ನೀವು ಕಲಿಬೇಕು ಅಂತ ಹೇಳಿದ್ರೆ ನೀವು IPA ಕಲಿಬೇಕಾಗುತ್ತೆ. ಇಲ್ಲ ಅಂದರೆ ಇದೇ ಪದನ ನೀವು ಯೂಟ್ಯೂಬಲ್ಲಿ ಟೈಪ್ ಮಾಡಿ ಹಾಕ್ರಿ, how to pronounce this word ಅಂತ. ಪ್ರತಿಯೊಂದು ಪದನೂ, ನಾನಿಲ್ಲಿ ತೋರಿಸೋ ಪ್ರತಿಯೊಂದು ಪದನೂ ನೀವು ಯೂಟ್ಯೂಬಲ್ಲಿ How to pronounce this word ಅಂತ ಟೈಪ್ ಮಾಡಿ ಹಾಕ್ರಿ. ಅದರ ಸರಿಯಾದ ಉಚ್ಚಾರಣೆ ನಿಮಗೆ ನೇಟಿವ್ ಇಂಗ್ಲೀಷ್ನವರೇ ಬಂದು ಹೇಳ್ಕೊಡ್ತಾರೆ ಅದರ ಸರಿಯಾದ ಉಚ್ಚಾರಣೆ ಏನು ಅಂತ. Okay, right. Next, doctrine, doctrine in nicotine, sorry nicotine, ಇಲ್ಲಿ ಟೀನ್ ಅಂತ ಹೇಳಬೇಕು, nicotine. Endocrine in vaccine een, engine in machine een, famine in wolverine een. Okay, ಗೊತ್ತಾಯ್ತಲ್ಲ? ಈಗ ಒಟ್ಟಲ್ಲಿ ಈ INE ಬಂದಾಗ ನಮಗೆ ಯಾವ್ಯಾವ ಥರದ ಸೌಂಡ್ ಬರುತ್ತೆ? INE ಬಂದಾಗ ಐನ್ ಅಂತ ಬರ್ಬೋದು, INE ಬಂದಾಗ ಇನ್ ಅಂತ ಬರ್ಬೋದು, INE ಬಂದಾಗ ಈನ್ ಅಂತ ಬರ್ಬೋದು. ಎಲ್ಲಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದು ನಾವು ಫೈಂಡ್ ಔಟ್ ಮಾಡೋಕ್ಕಾಗಲ್ಲ. ಪದಗಳನ್ನು ನಾವು ಪ್ರಾಕ್ಟೀಸ್ ಮಾಡಬೇಕು. ಸೊ ಇಲ್ಲಿ INE ಇನ್ ಬರೋ ಪದಗಳು ಇವೆಲ್ಲ ಇನ್ ಬರೋ ಪದಗಳು. INE ಬಂದಾಗ ಈನ್ ಅಂತ ಬರೋ ಎಲ್ಲ ಪದಗಳಿವು. ಈ ಪದಗಳನ್ನು ನೀವು ಪ್ರಾಕ್ಟೀಸ್ ಮಾಡಿದ್ರೆ, ಆಮೇಲೆ ಡೈಲಿ ಬರೀತಾ ಇದ್ದರೆ, ಇದನ್ನು ಇಷ್ಟೇ ಇರೋದು. ಓಕೆ, ಸೊ ಇವಿಷ್ಟು ಈ ಪದಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ಡೈಲಿ ಬರೀತಾ ಇದ್ದರೆ ನಿಮಗೆ ಸ್ಪಷ್ಟವಾಗಿ ಎಲ್ಲಿ ಐನ್ ಬರುತ್ತೆ, ಎಲ್ಲಿ ಈನ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಅರ್ಥ ಆಯ್ತಲ್ಲ? Alright, so it's very simple. ಇದನ್ನು ಪ್ರಾಕ್ಟೀಸ್ ಮಾಡಬೇಕು ನೀವು, ಹಾಗೆ ಓದಬೇಕು, ಬರಿಬೇಕು, ಸ್ವಲ್ಪ ನೆನಪಲ್ಲಿ ಇಟ್ಕೋಬೇಕು. ಪದೇ ಪದೇ ಅದನ್ನು ಬಳಸ್ತಾ ಇರಿ. ವಾಟ್ಸಪ್ಪಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಸುಮ್ಮನೆ ಟೈಪ್ ಮಾಡಿ ಕಳಿಸ್ತಾ ಇರಿ. ಓಕೆ, ಅವ್ರು ಇದೇನು ಅಂತ ಕಳಿಸ್ತಾರೆ, ಆವಾಗ <clears throat> ಇದ್ರ ಉಚ್ಚಾರಣೆ ಹೀಗೆ ಅಂತ ಮತ್ತೆ ಬರೆದು ಕಳಿಸಿ. ಅದರಿಂದ ನಿಮಗೇನಾಗುತ್ತೆ, ನಿಮ್ಮ ಪ್ರೊನೌನ್ಸಿಯೇಷನ್ ಇಂಪ್ರೂವ್ ಆಗುತ್ತೆ. ಆಲ್ರೈಟ್ ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇದೇ ಥರ ವೀಡಿಯೋಸ್ ಇನ್ನೂ ಅಪ್ಲೋಡ್ ಆಗ್ತಾ ಇರುತ್ತೆ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. ಆ್ಯಂಡ್ ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. Right, so thank you so much and see you in the next video. Until then, keep watching my videos. Bye, take care.